Thank you, thank you, thank you so very much ಮತ್ತೊಮ್ಮೆ. ಯಾಕೆಂದ್ರೆ ನಾವು ಒಂದು ಪ್ರಯತ್ನ ಅಂತ ಪಟ್ಟಾಗ, ಒಂದು ಸಿನಿಮಾನ ತಂದಾಗ, ಅದು ನಿಮ್ಮ ಒಪಿನಿಯನ್ ಇಲ್ಲದೆ ಸಿನಿಮಾ ಏನೇನೂ ಆಗಲ್ಲ. ನಾವು ಎಷ್ಟೇ ಕಷ್ಟಪಟ್ಟಿದ್ರು, ಎಷ್ಟೇ ದುಡ್ಡು ಹಾಕಿದ್ರು, ಏನೇ ಎಫರ್ಟ್ ಅದರಿಂದ ಹೋಗಿದ್ರು, ಅದೆಲ್ಲದಕ್ಕೂ ಸಾರ್ಥಕತೆ ಬರೋದು ನಿಮ್ಮ ಈ ರೆಸ್ಪಾನ್ಸ್ ಇಂದ. ಅಂಡ್ ನನ್ನ ಕರೆಗೆ ಓಗೊಟ್ಟು ಬಂದಂತಹ ಎಲ್ಲ ಪ್ರೀತಿಯ ಮನಸ್ಸುಗಳಿಗೆ ತುಂಬ ಹೃದಯದ ಧನ್ಯವಾದಗಳು. Love you all, love you. This means a lot. Thank you so very much. And ಒಂದು ರಿಕ್ವೆಸ್ಟ್ ಇದೆ, ನಿಮ್ಮ ಒಪಿನಿಯನ್ನ ಅಲ್ಲಿ ಮುಂದೆ ಅಲ್ಲಿ ಮೈಕ್ಸ್ ಇರುತ್ತೆ, ಹೇಳ್ಬಿಟ್ಟು ಹೋಗಿ. ಜೊತೆಗೆ ನಿಮ್ಮ ಅಭಿಪ್ರಾಯನ ಅಥವಾ ಹೇಳಕ್ಕಾಗದೇ ಇರೋದನ್ನ ಬರೆದು ಟ್ಯಾಗ್ ಮಾಡಿ, ನನ್ನನ್ನು ಟ್ಯಾಗ್ ಮಾಡಿ, ನಮ್ಮ ತಂಡವನ್ನು ಟ್ಯಾಗ್ ಮಾಡಿ, ನಿಮ್ಮ ಒಪಿನಿಯನ್ ನಮ್ಮ ಜೊತೆ ಶೇರ್ ಮಾಡಿ. This is a kind request. Thank you so much. Love you all.
Thank you so much, everyone. I'd always heard that people from Karnataka, they show so much love. But ಇವಾಗ ನೋಡಿದ್ದೀನಿ, ತುಂಬಾ ಪ್ರೀತಿ ಸಿಗ್ತಾ ಇದೆ already from everywhere. Thank you so much. ತುಂಬಾ ತುಂಬಾ ಖುಷಿ ಆಗ್ತಿದೆ to be a part of everything. Lovely will stay with me. Janani will stay with me. Jai will, the entire, everybody will stay with me. Thank you so much for showering so much love on the film, and keep showering love. Please give your feedbacks, give your reviews.
And ಇದು ನಮ್ಮ ಡೈರೆಕ್ಟ್ರು. ಸೊ ನಿಮ್ಮ ಇಲ್ಲಿ ಕಂಡಂತ ಸಿನಿಮಾ ಅದು ಅವನ ಕನಸು. ಸೊ ನಿಮ್ಮ ಹಾರೈಕೆ, ಆಶೀರ್ವಾದ ನಮ್ಮೇಲಿರ್ಲಿ. Thank you so much ಮತ್ತೊಮ್ಮೆ.
ಹೇಗಿತ್ತು ಕ್ರಿಮೂವಿ?
ನಮ್ಮ ಕ್ರಿಮೋಹಿ ಇಲ್ಲಿ ನಿಂತಿದಾರಲ್ಲ ಇವರೇ. ಗೆಟಪ್ ಗೊತ್ತಾಗಲ್ಲ, ಗುರ್ತು ಸಿಗಲ್ಲ. ನಾನೇ ನೋಡಿದ ತಕ್ಷಣ ಇದೇ ಯಾರಪ್ಪ ಇದು ಅಂತ ನಾನು. ಸೊ ತುಂಬಾ ಒಳ್ಳೆ ಕಲಾವಿದ, ಮೈಸೂರಿನ ಹುಡುಗ. ತುಂಬಾ ಶ್ರಮಿಸಿ, ತುಂಬಾ ವರ್ಷಗಳಿಂದ ಮಣ್ಣೊತ್ತು, ಸೈಕಲ್ ಹೊಡೆದು, ಕಷ್ಟಪಟ್ಟು ಮುನ್ನೆಲೆಗೆ ಬಂದಿದ್ದಾನೆ. ಈ ಸಿನಿಮಾ ಮೂಲಕ ದೊಡ್ಡದಾಗಿ ಎಂಟ್ರಿ ಮಾಡಿದ್ದಾನೆ. ಸೊ ಇಂಥ ಒಂದು ಪ್ರತಿಭೆ ಇನ್ನೂ ಹೆಚ್ಚು ಬೆಳಿಬೇಕು ಅನ್ನೋದು ನಮ್ಮ ಆಶಯ. ನಿಮ್ಮ ಆಶೀರ್ವಾದ ನಮ್ಮ ಹುಡುಗನ ಮೇಲೂ ಇರಲಿ. Thank you.